ಅಧ್ಯಕ್ಷರಾದ ಕೇಶವ ರೆಡ್ಡಿ ಅವರೇ, ವೇದಿಕೆಯಲ್ಲಿರುವ ಗ್ಯಾರಂಟಿ ಸಮಿತಿಯ ಎಲ್ಲರಾಗಿ ಮತ್ತೊಮ್ಮೆ ನಾನು ನಿಮಗೆಲ್ಲ ಸ್ವಾಗತ ಕೋರ್ತಾ, ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷನಾಗಿ ಜಿಲ್ಲಾ ಗ್ಯಾರಂಟಿ ಸಮಿತಿ ಪರವಾಗಿ ಸ್ವಾಗತವನ್ನು ಕೋರ್ತಾ, ಕರ್ನಾಟಕ ರಾಜ್ಯದಲ್ಲೇ ವಿಶೇಷವಾಗಿ ಮೊಟ್ಟ ಮೊದಲನೇ ಬಾರಿಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಬೃಹತ್ ಕಾರ್ಯಾಗಾರವನ್ನು ಬರುವ ಮೂರನೇ ತಾರೀಕು, ಅಂದರೆ ನಾಳಿದ್ದು ಬುಧವಾರ ಹತ್ತುವರೆಗೆ ಸರಿಯಾಗಿ ಜಿಲ್ಲಾಧಿಕಾರಿಗಳ ಕಚೇರಿಯ ಜಿಲ್ಲಾ ಪಂಚಾಯತ್ ಆಡಿಟೋರಿಯಂ ಅಲ್ಲಿ ಆಯೋಜಿಸಬೇಕು ಅಂತ ನಮ್ಮ ರಾಜ್ಯದ ಅಧ್ಯಕ್ಷರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಂ ಸಿ ಸುಧಾಕರ್ ಸಾಹೇಬರು, ನಮ್ಮ ರಾಜ್ಯದ ಉಪಾಧ್ಯಕ್ಷರುಗಳು, ಇವರೆಲ್ಲರ ಆದೇಶದ ಮೇರೆಗೆ ನಾವು ಆ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೇವೆ. ವರ್ಕ್ಶಾಪ್ ಇದು ರಾಜ್ಯದಲ್ಲೇ ಮೊಟ್ಟ ಮೊದಲನೇ ಕಾರ್ಯಾಗಾರ. ಇದನ್ನು ಯಶಸ್ವಿಯಾಗಿ ನಡೆಸಬೇಕು. ಇದಕ್ಕೆ ನಾನು ಪ್ರಯತ್ನ ಮಾಡಿ, ನಮ್ಮ ರಾಜ್ಯದ ಅಧ್ಯಕ್ಷ ಹೇಳಿದ್ದು, ನಾನು ಪ್ರಯತ್ನ ಮಾಡ್ತೀನಿ ಈ ಪಂಚ ಗ್ಯಾರಂಟಿಗಳ ಮಂತ್ರಿಗಳನ್ನೆಲ್ಲ ಕರೆಸಲಿಕ್ಕೆ. ಅದರಲ್ಲೂ ವಿಶೇಷ ರಾಮಲಿಂಗಾರೆಡ್ಡಿ ಬರ್ತೀನಿ ಅಂದಿದ್ದಾರೆ. ಇನ್ನು ಕೆಲವು ಮಂತ್ರಿಗಳು ಬರೋ ಸೂಚನೆ ಇದೆ. ಇದು ಬಹಳ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತೇಳಿ ಅವರು ನಮಗೆ ಎರಡು ಮೀಟಿಂಗ್ ಕರೆದು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಅಲ್ಲಿ ಏನಿವತ್ತು ಪಂಚ ಗ್ಯಾರಂಟಿಗಳು ಬಹಳಷ್ಟು ಇಡೀ ದೇಶದಲ್ಲೇ ಒಂದು ಮಾದರಿಯಾಗಿದೆ, ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಶಕ್ತಿ ಯೋಜನೆಯಡಿಯಲ್ಲಿ ಸುಮಾರು ಐದು ನೂರು ಕೋಟಿ ಮಹಿಳೆಯರು ಪ್ರವಾಸ ಮಾಡಿ ಉಚಿತವಾಗಿ golden book, world golden book ಅಲ್ಲಿ ರೆಕಾರ್ಡ್ ಆಗಿದೆ. ತಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ, ಮಾಧ್ಯಮದ ಮುಖಾಂತರನೇ ನಾವೆಲ್ಲ ಕೇಳಿದ್ದೀವಿ, ನೋಡಿದ್ದೀವಿ. ವರ್ಲ್ಡ್ ಗೋಲ್ಡ್ ಬುಕ್ ಅಲ್ಲಿ ರೆಕಾರ್ಡ್ ಆಗಿ ಇತಿಹಾಸ ಸೃಷ್ಟಿಸಿದೆ. ಅದರಲ್ಲೂ ವಿಶೇಷವಾಗಿ ಗೃಹಲಕ್ಷ್ಮಿ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಬರುವಂತ ಯೋಜನೆ ಇರ್ಬೋದು, ಗೃಹ ಜ್ಯೋತಿ ಪ್ರತಿ ಕುಟುಂಬಕ್ಕೂ ಇನ್ನೂರು ಯೂನಿಟ್ ಉಚಿತವಾಗಿ ವಿದ್ಯುತ್ ಸರಬರಾಜು ಮಾಡುವಂತ ವಿಚಾರ ಇರ್ಬೋದು, ಯುವ ನಿಧಿ ಯಾರ್ಯಾರು ಗ್ರಾಜ್ಯುಯೇಟ್ಗಳು ಆಮೇಲಿಂದ ಮಾಸ್ಟರ್ ಡಿಗ್ರಿ ಮಾಡಿರುವಂಥವ್ರಿಗೆ ಮೂರು ಸಾವಿರ ರೂಪಾಯಿ ಮಾಸ್ ತಿಂಗಳಿಗೆ ಕೊಡುವಂಥ ವಿಚಾರ ಇರ್ಬೋದು, ಡಿಪ್ಲೊಮಾ ಹೋಲ್ಡರ್ಸ್ಗೆ ಸಾವಿರದ ಐನೂರು ರೂಪಾಯಿ ತಿಂಗಳಿಗೆ ಕೊಡುವಂಥ ವಿಚಾರ ಇರ್ಬೋದು. ಇವೆಲ್ಲವೂ ಕೂಡ ಇವತ್ತು ರಾಜ್ಯದಲ್ಲಿ ಇಡೀ ದೇಶದಲ್ಲೇ ಮಾದರಿಯಾಗಿ ಯಶಸ್ವಿಯಾಗಿ ಏನು ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೆದಿದ್ದ ಪೂರ್ವದಲ್ಲಿ ಘೋಷಣೆಯನ್ನು ಮಾಡಿ ಈ ಐದು ಗ್ಯಾರಂಟಿಗಳನ್ನ ನಾವು ಕರ್ನಾಟಕದಲ್ಲಿ ಜಾರಿಗೆ ತರ್ತೀವಿ ಅಂದಾಗ ವಿರೋಧ ಪಕ್ಷದವರೆಲ್ಲ ನಗಿ ನಗುಪಾಟ್ಲು ಮಾಡಿದ್ರು. ಸಾಧ್ಯವೇ ಇಲ್ಲ, ರಾಜ್ಯ ಸರ್ಕಾರ ದಿವಾಳಿ ಆಗ್ತದೆ, ಆಗೋಯ್ತು ಅಷ್ಟೇ ಕತೆನೆ, ಇದಾಗೋದೇ ಇಲ್ಲ ಅಂತೇಳ್ಬಿಟ್ಟು ಬಹಳಷ್ಟು ಹೀನಾಯ ಮಾತುಗಳನ್ನ ಆಡಿದ್ರು, ಬೇಜವಾಬ್ದಾರಿ ಮಾತುಗಳನ್ನ ಆಡಿದ್ರು. ಆದರೆ ನಮ್ಮ ರಾಜ್ಯದಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವರು, ಡಿ ಕೆ ಶಿವಕುಮಾರ್ ಅವರು, ಉಪಾಧ್ಯಾಯ ಉಪ ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು, ಎಲ್ಲ ಮಂತ್ರಿಗಳು, ಇದಕ್ಕೆ ಸಂಬಂಧಪಟ್ಟಂತ ಶಾಸಕರು ಎಲ್ಲರೂ ಕೂಡ ಬಹಳ ಯಶಸ್ವಿಯಾಗಿ ಇದನ್ನ ರಾಜ್ಯದಲ್ಲಿ ಕಾರ್ಯಗತ ಮಾಡಿ ಜಾರಿಗೆ ತರಕ್ಕೆ ಪ್ರಾಮಾಣಿಕವಾಗಿ ನುಡಿದಂತೆ ನಡೆದು ಕಳೆದ ಎರಡು ವರ್ಷ ಮೂರು ತಿಂಗಳಿಂದ ಕೂಡ ಕಾರ್ಯಕ್ರಮನ ಯಶಸ್ವಿಯಾಗಿ ಜಾರಿಗೆ ತಂದಿದ್ದಾರೆ. ಅನ್ನಭಾಗ್ಯ, ಗೃಹ ಜ್ಯೋತಿ, ಗೃಹ ಲಕ್ಷ್ಮಿ, ಯುವ ನಿಧಿ, ಈ ತರ ಐದು ಯೋಜನೆಗಳನ್ನ ಅನ್ನಭಾಗ್ಯದಲ್ಲಿ ಪ್ರತಿ ವ್ಯಕ್ತಿಗೆ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡುವಂಥ ವಿಚಾರ ಇರ್ಬೋದು. ಇವೆಲ್ಲ ಕೂಡ ಯಶಸ್ವಿಯಾಗಿ ಇವತ್ತು ಇಡೀ ದೇಶನೇ ಮೆಚ್ತಾ ಇದೆ. ಏನು ನಮ್ಮನ್ನ ಟೀಕೆ ಮಾಡಿದ್ರು ಕೆಲವು ವಿರೋಧ ಪಕ್ಷಗಳವರು, ಟೀಕೆ ಮಾಡಿದ್ರು, ಇದಾಗಲ್ಲ, ಇದು ಪಾಪ ಸರ್ಕಾರ ಪಾಪರಾಗುತ್ತೆ, ಅದು ಇದನ್ನೋದು. ಅವ್ರ ಅಧಿಕಾರ ನಡೆಸಿರುವಂಥ ರಾಜ್ಯಗಳಲ್ಲಿ ಕೂಡ ಜಾರಿಗೆ ತಂದಿದ್ದಾರೆ ಈ ಯೋಜನೆ. ಪಕ್ಕದಲ್ಲಿರೋ ಆಂಧ್ರ ಪ್ರದೇಶದಲ್ಲಿ ವಿದ್ಯುತ್ ಶಕ್ತಿ ಶಕ್ತಿ ಯೋಜನೆ, ಸಾರಿಗೆ ವ್ಯವಸ್ಥೆ, ಛತ್ತೀಸ್ಗಢದಲ್ಲಿ, ಮಹಾರಾಷ್ಟ್ರದಲ್ಲಿ ಈ ಥರ ಅನೇಕ ಬಿಜೆಪಿಯವರು ರಾಜ್ಯಭಾರ ಮಾಡ್ತಿರುವಂಥ ಅಧಿಕಾರಕ್ಕಿರುವಂಥ ರಾಜ್ಯಗಳಲ್ಲಿ ಕೂಡ ಇದನ್ನ ಕಾಪಿ ಮಾಡಿಕೊಂಡು ಜಾರಿಗೆ ತಂದು ಇವತ್ತು ಜನಸೇವೆಯನ್ನ ಮಾಡಲಿಕ್ಕೆ ಒಂದು ಒಳ್ಳೆ ಕಾರ್ಯಕ್ರಮವಾಗಿ ಜಾರಿಗೆ ತಂದವರು. ರಾಜ್ಯಾಧ್ಯಕ್ಷರ ಅಪ್ಪಣೆ ಮೇರೆಗೆ ಮೀಟಿಂಗ್ ಕರೆದು ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಒಂದು ಕಾರ್ಯಾಗಾರ ಮಾಡಬೇಕು, ಯಶಸ್ವಿ ಆಗಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಮಗೆಲ್ಲ ಆದೇಶ ಮಾಡಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಅವತ್ತು ಹತ್ತು ಗಂಟೆಗೆ ಜಿಲ್ಲಾಧಿಕಾರಿಗಳ ಸಿ ಇ ಒ ಕಚೇರಿ ಸಭಾಂಗಣದಲ್ಲಿ ಹತ್ತು ಹತ್ತುವರೆಗೆ ಸಭೆ ಸೇರಿ ಕೆಲವು ಕಂಪ್ಲೇಂಟ್ಸ್ ಇದೆ, ಯಾವುದರಲ್ಲಿ ವಿಶೇಷವಾಗಿ ಗೃಹಲಕ್ಷ್ಮಿಯಲ್ಲಿ, ಅಲ್ಲಿ ಅವ್ರ ಕಂಪ್ಲೇಂಟ್ಸ್ ಇರೋದನ್ನ ರಿಜಿಸ್ಟ್ರೇಷನ್ ಮಾಡಿಸ್ಕೊತೀವಿ. ಬಂದಂಥ ಮಹಿಳೆಯರು ಯಾರು ಫಲಾನುಭವಿಗಳು ವಂಚಿತರಾಗಿದ್ದಾರೆ ಈ ಯೋಜನೆಗಳಲ್ಲಿ, ನನಗೆ ಬರ್ತಾ ಇಲ್ಲ, ಎಂಟು ತಿಂಗಳಿಂದ ಬರ್ತಿಲ್ಲ, ಆರು ತಿಂಗಳಿಂದ ಬರ್ತಿಲ್ಲ ಅಂತ ಯಾರು ವಂಚಿತರಾಗಿರ್ತಾರೆ ಅವರೆಲ್ಲರೂ ಕೂಡ ಈ ಐದು ಯೋಜನೆಗಳಲ್ಲಿ ಯಾವುದೇ ಯೋಜನೆಯಲ್ಲಿ ವಂಚಿತರಾಗಿದ್ರೆ ಅವ್ರು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಬಂದ ತಕ್ಷಣ ಅವ್ರಿಗೆಲ್ಲ ಅದನ್ನ ಸರಿಪಡಿಸೋ ಒಂದು ಕಾರ್ಯಕ್ರಮ ಮೊಟ್ಟ ಮೊದಲನೇದಾಗಿ.
ಮೇಡಮ್ ಬನ್ನಿ, ಆಫೀಸ್ ಹತ್ರ ಬನ್ನಿ.
ಎರಡನೇದಾಗಿ ವಿಶೇಷವಾಗಿ ಯುವ ನಿಧಿ, ನಮಗೆ ಈ ನಾಲ್ಕು ಗ್ಯಾರಂಟಿಗಳು ಕೂಡ ಶೇಕಡ ನೂರಕ್ಕೆ ತೊಂಬತ್ತೆಂಟರಷ್ಟು ನಮ್ಮ ಜಿಲ್ಲೆಯಲ್ಲಿ ಯಶಸ್ವಿಯಾಗಿದೆ. ಶಕ್ತಿ ಯೋಜನೆ ನೂರಕ್ಕೆ ನೂರರಷ್ಟು ಯಶಸ್ವಿಯಾಗಿದೆ. ಗೃಹಜ್ಯೋತಿ ಕೂಡ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಯಶಸ್ವಿಯಾಗಿದೆ, ಕಾರ್ಯಗತ ಆಗಿದೆ. ಅನ್ನಭಾಗ್ಯ ಕೂಡ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟು ಕಾರ್ಯಗತ ಆಗಿದೆ. ನಮಗೆ ಕಡಿಮೆ ತೊಂಬತ್ತಾರು ಪರ್ಸೆಂಟ್ ಇರುವಂಥ ಯುವನಿಧಿ, ಆ ಯುವನಿಧಿ ಕೂಡ ನಾವು ಅರ್ಹ ಫಲಾನುಭವಿಗಳಿಗೆ ನಾವು ವಿಶೇಷವಾಗಿ ಇದನ್ನ ತುಂಬಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಾನು ತಾಲೂಕು ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಕೂಡ ಪ್ರವಾಸ ಮಾಡಿ ನಿನ್ನೆ ಮೊನ್ನೆ ನಮ್ಮ ಮಂಚನಹಳ್ಳಿಯಲ್ಲಿ ಕೂಡ ಆಯಿತು, ಹಿಂದಿನ ವಾರ ಗುಡಿಬಂಡೆಯಲ್ಲಿ ಕೂಡ ತಾಲೂಕು ವಾರ ಕೂಡ ನಾವು ಇದನ್ನು ಪ್ರಚಾರ ಮಾಡಿಕೊಂಡು ಅವ್ರದ್ದು ರಿಜಿಸ್ಟ್ರೇಷನ್ ಇರುತ್ತೆ, ಏನು ಪ್ರೊಸೀಜರ್ ಇರುತ್ತೆ. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಗ್ರಾಜ್ಯುಯೇಟ್ ಆಗಿರಬೇಕು, ಆರು ತಿಂಗಳ ಕಾಲ ಎಲ್ಲಿ ಉದ್ಯೋಗ ಇಲ್ಲದೆ ಅಥವಾ ಹೈಯರ್ ಸ್ಟಡೀಸ್ಗೆ ಹೋಗದೆ ನಿರುದ್ಯೋಗಿ ಆಗಿರಬೇಕು. ಅಂಥವರು ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ಅವ್ರಿಗೆ ಬಹಳಷ್ಟು ಕಡೆ ಆಮೇಲೆ ಅದನ್ನ ಈಗಾಗಲೇ ನಡೀತಾ ಇದೆ ಕಾರ್ಯಕ್ರಮ, ನೋಂದಾವಣಿ ಮಾಡಿಕೊಂಡ್ರೆ ಅವ್ರಿಗೆ ಆ ಗ್ರಾಜ್ಯುಯೇಟು ಆಮೇಲೆ ಮಾಸ್ಟರ್ ಡಿಗ್ರಿ ಅವ್ರಿಗೆ ಮೂರು ಸಾವಿರ ರೂಪಾಯಿ ತಿಂಗಳು ಕೊಡುವಂಥ ಕಾರ್ಯಕ್ರಮ, ಸಾವಿರದ ಐನೂರು ಡಿಪ್ಲೊಮಾ ಕೊಡುವಂಥ ಕಾರ್ಯಕ್ರಮ ಜಾರಿಗೆ ತರಕ್ಕೆ ಅದು ಫುಲ್ ಆಗಲೇಬೇಕು. ಶೇಕಡ ಒಂದು ಕನಿಷ್ಠ ನೂರ ತೊಂಬತ್ತೊಂಬತ್ತು ಪರ್ಸೆಂಟ್ ಆಗಬೇಕು. ಕೆಲವು ಕಾರಣಾಂತರಗಳಿಂದ ಟೆಕ್ನಿಕಲ್ ಆಗಿ ಅವರು ಅದನ್ನ ಫಲಾನುಭವಿಗಳಿಗೆ ಕಷ್ಟ ಆಗಿರೋದನ್ನ, ತೊಂದರೆಗಳಿರೋದನ್ನ ಏನು ಮಾಡೋಕ್ಕಾಗಲ್ಲ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಅದು ಮಾಡುವಂಥ ಅದು ಕೂಡ ರಿಜಿಸ್ಟ್ರೇಷನ್ ಇರ್ತದೆ. ಹಂಗಾಗಿ ಅದ್ರ ಜೊತೆಗೆ ಜನಗಳಲ್ಲೇ ಅರಿವು ಮೂಡಿಸೋ ಕಾರ್ಯಕ್ರಮ, ಅದಕ್ಕೆ ಬೀದಿ ನಾಟಕ ಟೈಪು, ಆಮೇಲೆ ಕೆಲವರು ಅದ್ರ ಬಗ್ಗೆ ಹೇಳಿಕೆಗಳು, ಫಲಾನುಭವಿಗಳು ತಮ್ಮ ಅನುಭವಗಳು. ಬಹಳಷ್ಟು ಜನ ನಾನು ಬಂದಂಥ ಎರಡು ಸಾವಿರ ರೂಪಾಯಿನ ಕೂಡಿಟ್ಕೊಂಡಿದ್ದು ನನ್ನ ಮಗಳಿಗೆ ಲ್ಯಾಪ್ಟಾಪ್ ಕೊಡಿಸಿದ್ದೀನಿ. ನಮ್ಮ ತಾಲೂಕಲ್ಲೇ ಫಲಾನುಭವಿಗಳು ಪ್ರಾಯೋಗಿಕವಾಗಿ ಅವ್ರು ಪಡೆದಿರುವಂಥ ಅನುಕೂಲಗಳನ್ನ ಅಲ್ಲಿ ವ್ಯಕ್ತಪಡಿಸ್ತಾರೆ ಸ್ಟೇಜಲ್ಲಿ. ಅದರ ಒಂದು ಎಲ್ ಇ ಡಿ ಹಾಕ್ಬಿಟ್ಟು ಅದ್ರ ಮುಖಾಂತರ ರಾಜ್ಯದಾದ್ಯಂತ ಸುಮಾರು ಏನಿವತ್ತು ಕಳೆದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಐವತ್ತೆರಡು ಸಾವಿರ ಕೋಟಿ ಇದಕ್ಕೆ ಮೀಸಲಿಟ್ಟು ಮೊನ್ನೆ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟಲ್ಲಿ ಐವತ್ತಾರು ಸಾವಿರ ಕೋಟಿಯನ್ನ ಇದಕ್ಕೆ ಬಜೆಟಲ್ಲಿ ಮೀಸಲಿಟ್ಟು ಒಂದು ಲಕ್ಷಕ್ಕೂ ಒಂದು ಲಕ್ಷ ಸಾವಿರಕ್ಕೂ ಹೆಚ್ಚಿನ ಒಂದು ಲಕ್ಷ ಕೋಟಿಗಿಂತೂ ಹೆಚ್ಚಿನ ಅನುದಾನವನ್ನ ಈಗಾಗಲೇ ಇದಕ್ಕೆ ವಿನಿಯೋಗಿಸ್ತಾ ಇದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಈ ಕಾರ್ಯಾಗಾರನ ಯಶಸ್ವಿಗೊಳಿಸಬೇಕು ಅಂತೇಳಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಉನ್ನತ ಶಿಕ್ಷಣ ಸಚಿವರು ಆದಂಥ ಎಂ ಸಿ ಸುಧಾಕರ್ ಸಾಹೇಬರು, ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷರಾದ ಎಚ್ ಎಂ ರೇವಣ್ಣನವರು, ಉಪಾಧ್ಯಕ್ಷರಾದ ಸೂರಜ್ ರವರು, ರಾಮಲಿಂಗಾರೆಡ್ಡಿಯವರು, ಆಮೇಲೆ ರಾಜ್ಯದಲ್ಲಿ ಐದು ಜನ ಉಪಾಧ್ಯಕ್ಷರಿದ್ದಾರೆ ನಮ್ಮ ಗ್ಯಾರಂಟಿ ಯೋಜನೆಗೆ. ಅವರಲ್ಲಿ ಕೂಡ ಅನೇಕ ಜನ ಬರೋರಿದ್ದಾರೆ. ಬೇರೆ ಜಿಲ್ಲೆಗಳ ಉಪಾಧ್ಯಕ್ಷರುಗಳು ಬರೋರಿದ್ದಾರೆ. ಅವರು ಕೂಡ ನಾವು ಇದನ್ನ ಈ ಕಾರ್ಯಕ್ರಮನ ಕೆಲವು ಅವರ ಅನುಭವಿಗಳು, ಫಲಾನುಭವಿಗಳ ಅನುಭವದ ಮಾತುಗಳನ್ನ ಅವರು ವೇದಿಕೆಯಲ್ಲಿ ಎಲ್ಲರ ನಾಯಕರ ಜೊತೆ ಅವರು ಅದನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ಟೇಜ್ ಮೇಲೆ ಯಾರು ಗೆಸ್ಟರು ಕೂತ್ಕೊಳ್ಳೋದು ಬೇಡ.
ಅಲ್ಲಿ ಬೆಂಗಳೂರಲ್ಲಿ ಬೃಹತ್ ಮಟ್ಟದಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡಿ ಮಹದೇವಪುರದಲ್ಲಿ ಯಾವ ಥರ ಮತ ಕಳ್ಳತನ ಆಗಿದೆ, ಹೆಂಗೆ ಸೇರಿಸಿದ್ದಾರೆ, ಒಂದೇ ಮನೆಗೆ ಅರವತ್ತೆಪ್ಪತ್ತು ಮತದಾರರನ್ನು ಹೆಂಗೆ ಸೇರಿಸಿದ್ದಾರೆ ಅನ್ನೋ ಅನ್ನೋದ್ರ ಬಗ್ಗೆ ಎಲ್ಲ ವಿವರವಾಗಿ ರಾಹುಲ್ ಗಾಂಧಿಯವರು ಮಾಧ್ಯಮದ ಮುಂದೆ ಮತ್ತು ದೊಡ್ಡ ಪ್ರತಿಭಟನೆ ಮಾಡಿ ನಮ್ಮ ಬೆಂಗಳೂರಲ್ಲಿ ಸಹ ತಿಳಿಸಿದ್ದಾರೆ.
ಎಂಬತ್ತೈದು ಸಾಕ್ಷ್ಯ ಸಮೇತ.
ಅದ್ರ ಬಗ್ಗೆ ಈಗ ಬಿಹಾರಲ್ಲೂ ಹದಿನಾರು ದಿವಸ ಅವರು ಪಾದಯಾತ್ರೆ ಮುಖಾಂತರ ಅಲ್ಲಿ ಯಾವ ಥರ ಮತ ಕಳ್ಳತನ ಆಗಿದೆ, ಮತದಾರರನ್ನ ಕೈ ಬಿಟ್ಟಿದ್ದಾರೆ, ಹೆಂಗೆ ಸೇರಿಸಿದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲ ವ್ಯಾಪಕವಾದಂಥ ಚರ್ಚೆ ಇಡೀ ದೇಶದಾದ್ಯಂತ ನಡೀತಾ ಇದೆ.
ಮುಖ್ಯ ಚುನಾವಣಾ
ಈಗ ಅದ್ರ ಬಗ್ಗೆ ಈಗಾಗಲೇ ಎಲ್ಲ ರೆಕಾರ್ಡನ್ನು ತೆಗೆದುಕೊಂಡು ಮಾಧ್ಯಮಗಳ ಮುಂದೆ ಬೆಂಗಳೂರಲ್ಲಿ, ಗೌರಿಬಿದನೂರು, ಡೆಲ್ಲಿನಲ್ಲಿ ಎಲ್ಲ ಸ್ಟ್ಯಾಟಿಸ್ಟಿಕ್ಸ್ ಮುಖಾಂತರನೇ ರಾಹುಲ್ ಗಾಂಧಿ ಅವರು ಇಂಟ್ಯಾಕ್ಟ್ ಮಾಡಿ ತೋರಿಸಿದ್ದಾರೆ. ಬೆಂಗಳೂರಿಗೆ ಬಂದಾಗ ಅದೇ ವಿಚಾರವನ್ನು ಹೇಳಿದ್ದಾರೆ. ಇಡೀ ದೇಶಾದ್ಯಂತ ಅದೇ ರೀತಿ ಎಲ್ಲಾಗಿದೆ ಅನ್ನೋದ್ರ ಬಗ್ಗೆ ಹೋರಾಟ ನಡೀತಾ ಇದೆ. ಅವ್ರಿಗೆ ಗೊತ್ತಿದೆ ಎಲೆಕ್ಷನ್ ಕಮಿಷನರ್ಗೆ ಎಲ್ಲಾಗಿದೆ, ಯಾ ಎಲ್ಲಿ ತಪ್ಪು ಮಾಡಿದ್ದೀವಿ ಅನ್ನೋದು ಅವ್ರಿಗೆ ಈಗ ಮನವರಿಕೆ ಆಗ್ತದೆ.
ಸರ್ ಈಗ
ತೀರ್ಮಾನ ಅಲ್ಲ ನಮ್ಮಂತಲ್ಲ, ಅದು ಪಕ್ಷದ ಹೈಕಮಾಂಡು ತೀರ್ಮಾನ ಮಾಡೋದು.
ಅಲ್ಲ ಸರ್, ಈಗ ಒಬ್ಬ ಯಾರೋ ಒಂದು ತಲೆಬುರುಡೆ ಎತ್ಕೊಂಡ್ ಬಂದ್ರೆ ತಲೆಬುರುಡೆ ಎಲ್ಲಿಂದು ಅವ್ನ ಹಿನ್ನೆಲೆ ಏನು ಅಂತ ಎನ್ಕ್ವೈರಿ ಮಾಡ್ಬೇಕಾ ಅಥವಾ ಹೇಳಿದ್ದನ್ನು ನಮ್ಗೆ ಒಂದು ಸರ್ಕಾರ
ಈಗ ಬಿ ಜೆ ಪಿಯವರೇ ಎಸ್ ಐ ಟಿ ರಚನೆ ಮಾಡಿದ್ದಕ್ಕೆ ಸ್ವಾಗತ ಅಂತ ಹೇಳಿದ್ರು.
ಅಲ್ಲ, ಮಾಡಿದ ಮೇಲೆ ಸರ್.
ಅಲ್ಲ ಅಂತ ಹೇಳಿದ್ರು.
ಓ, ಹೌದು ಸರ್, ಬಿಜೆಪಿ ಅವರು ಹೇಳಿದ್ದಾರೆ. ಆದ್ರೆ ಸಮೀರ್ ಅನ್ನೋ ಒಬ್ಬ ವ್ಯಕ್ತಿ, ಒಂದು ನಿಮಿಷ ನಾನು ಪ್ರಶ್ನೆ ಹೇಳ್ತೀನಿ ನೋಡಿ. ಸಮೀರ್ ಅನ್ನೋ ಒಬ್ಬ ವ್ಯಕ್ತಿ ಧರ್ಮಸ್ಥಳದ ಬಗ್ಗೆ ಒಂದು ಸಾವಿರ ಹೆಣಗಳನ್ನ ಹೂಡಲಾಗಿದೆ ಅಂತ ನೇರವಾಗಿ ವ್ಯಕ್ತಿಗಳ ಹೆಸರು ಸಮೇತ ವೀರೇಂದ್ರ ಹೆಗ್ಗಡೆ ಮತ್ತು ಅವರ ಸಂಬಂಧಿಕರ ಸಮೇತ ಹೇಳಿದ್ದಾರೆ. ಇದುವರೆಗೆ ಅವನ್ನ ಟಚ್ ಮಾಡಕ್ಕಾಗಿಲ್ಲ ಅಂದ್ರೆ ಈ ಸರ್ಕಾರಕ್ಕೆ ಮುಸ್ಲಿಮರು ಓಲೈಕೆ ಮಾಡ್ತಾ ಇದೆಯಾ ಇಲ್ಲ?
ಇಲ್ಲ, ಆ ಥರ ಏನಿಲ್ಲ.
ಎಲ್ಲಿ ಅರೆಸ್ಟ್ ಮಾಡಿದ್ದಾರೆ?
ಇಲ್ಲ, ಅದ್ರ ಬಗ್ಗೆ ತನಿಖೆ ಎಲ್ಲ ನಡೀತಾ ಇದೆ ಈಗ.
ಬಿಜೆಪಿ ಅವರು ಗಲಾಟೆ ಮಾಡಿದ ಮೇಲೆ ಅವನ ಮೇಲೆ ಸ್ವಯಂ ಪ್ರೇರಿತ ದೂರು ದಾಖಲಾಗಿದೆ ಹೊರತು ಅಲ್ಲಿವರೆಗೂ ಯಾಕೆ ದಾಖಲು ಮಾಡಲಿಲ್ಲ?
ಇಲ್ಲ, ಅದು ಎಸ್ ಐ ಟಿ ತನಿಖೆ ಆಗ್ತಾ ಇತ್ತಲ್ಲ, ಎಸ್ I T ಅಲ್ಲ
ಅದೇ ಒಂದು ಹಿಂದೂಗಳೇನಾದ್ರೂ ಒಂದು ಫೋಟೋ ಹಾಕಿದ್ದಕ್ಕೆ ಒಬ್ಬ ಶಾಸಕರ ಮನೆ ಸುಟ್ಟಾಕಿದ್ರಲ್ಲ ಸರ್.
ಅಲ್ಲ, ಈಗ ಎಸ್ ಐ ಟಿ ತನಿಖೆ ಆಗ್ತಾ ಇದೆ.
ಅಲ್ಲ, ನನ್ನ ಪ್ರಶ್ನೆ ಸರ್ಕಾರ ಓಲೈಕೆ ಅನ್ನೋದಕ್ಕೆ ನನ್ನ ಪ್ರಶ್ನೆ.
ಓಲೈಕೆ ಏನಿಲ್ಲ, ನ್ಯಾಯಯುತವಾಗಿ ತನಿಖೆ ಆಗಲಿ ಅಂತಷ್ಟೇ, ಓಲೈಕೆ ಏನಿಲ್ಲ.
ಮತ್ತೆ ಅಲ್ಲ, ಯಾಕೆ ಏನ್ ಕ್ರಮ ಆಗ್ತಾ ಇದೆ? ಏನ್ ಕ್ರಮ ಆಗ್ತಾ ಇದೆ? ಸಮೀರ್ ವಿರುದ್ಧ ಏನ್ ಕ್ರಮ ಆಗಿದೆ?
ಸಾಕ್ಷ್ಯಾಧಾರ ಆದ್ಮೇಲೆ ಅರೆಸ್ಟ್ ಮಾಡಿ.
ಮಟ್ಟಣ್ಣನವರಿಗೂ ಧರ್ಮಸ್ಥಳಕ್ಕೂ ಏನ್ ಸಂಬಂಧ?
ಈ ಈಗ
ಧರ್ಮಸ್ಥಳದಲ್ಲಿ ಮದುವೆ ಆಗೋ ಎಲ್ಲಾ ಹೆಣ್ಮಕ್ಳನ್ನು ಮಂಚ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ದಾನೆ, ಅದ್ರ ವಿರುದ್ಧ ಯಾಕೆ ಕೇಸ್ ಆಗಿಲ್ಲ?
ಅದಕ್ಕೆ ಈಗ ಎಲ್ಲ ತನಿಖೆ ತನಿಖೆ ಆಗ್ತಾ ಇದೆ.
ಯಾಕೆ ಕ್ರಮ ಆಗಿಲ್ಲ?
ಅದೆಲ್ಲ ವರದಿ ಬಂದ ಮೇಲೆ ಅದ್ರ ಮೇಲೆ ಹಿಂದೂ ಇಲ್ಲ ಇಲ್ಲ ಹಿಂದೂ ವಿರೋಧಿ ಅಂತ ಬಿ ಜೆ ಪಿಯವರು ಸೃಷ್ಟಿ ಮಾಡೋದಂತೆ ವಿನ ಇಲ್ಲ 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 ಈಗ ತನಿಖೆ ಆಗ್ತಾ ಇದೆ.
ಒಟ್ನಲ್ಲಿ ಹಿಂದೂ ವಿರೋಧಿನ ಪರೋಕ್ಷವಾಗಿ ಒಪ್ಕೊತೀರಿ ಅಲ್ಲ ಸರ್? ಈಗ ನನ್ನ ಪ್ರಶ್ನೆಗಳಿಗೆ ಯಾವ್ದಕ್ಕೂ ಉತ್ತರ ಇಲ್ಲ ಸರ್ ನಿಮ್ಮ ಹತ್ರ ಒಬ್ಬ ಜಿಲ್ಲಾಧ್ಯಕ್ಷ.
ತನಿಖೆ ಆದ್ಮೇಲೆ ಯಾರೇ ತಪ್ಪು ತಪ್ಪಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳೇ ತಗೊಳ್ತಾರೆ. ಮೊನ್ನೆ ಮೊನ್ನೆ ಗೃಹ ಸಚಿವರು ಸಹ ಹೇಳಿದ್ದಾರೆ.
ಸರ್, ಗೂಗಲ್ ಪ್ರಶಸ್ತಿ ಒಬ್ಬ ಭಾನು ಮುಷ್ತಾಕ್ ಮಾತ್ರ ಬಂದಿಲ್ಲ, ದೀಪಾ ಭಾಸ್ತಿ ಅವ್ರಿಗೂ ಬಂದಿದೆ. ದೀಪಾ ಭಾಸ್ತಿ ಅವ್ರನ್ನ ಯಾಕೆ ಸರ್ ಆಹ್ವಾನ ಮಾಡಿದ್ರೆ ಭಾನು ಮುಷ್ತಾಕ್ ಅವ್ರು ಮಾತ್ರ ಆಹ್ವಾನ ಮಾಡಿದ್ದೀರಿ? ದಸರಾ ಉದ್ಘಾಟನೆ
ಅರ್ಥ ಆಗಿದೆ.
ದಸರಾ ಉದ್ಘಾಟನೆಗೆ ದೀಪಾ ದೀಪಾ ಭಾಸ್ತಿ ಅವ್ರಿಗೂ ಬಂದಿದೆ. ಸೊ ನೀವು ಮುಸ್ಲಿಮರನ್ನ ಮಾತ್ರ ಆಹ್ವಾನ ಮಾಡ್ತೀರಿ, ಹಿಂದೂ ಧಾರ್ಮಿಕ ಹಬ್ಬ ಅದು ದಸರಾ ಅಲ್ವಾ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಎಲ್ಲ ಇವರು ಸೇರಿ ಮಾಡುವಂಥದ್ದು, ಬರೀ ಹಿಂದೂಗಳೇ ಬರೀ ಇವರೇ ಅಂತ ಏನಿಲ್ಲ.
ಇಲ್ಲ, ಇಲ್ಲಿ ಕಾಣ್ತಾ ಇದೆ ಒಂದೇ ಒಂದೇ ಕೃತಿಗೆ ಸರ್, ಅಲ್ಲ ಒಂದ್ ನಿಮಿಷ, ಒಂದೇ ಕೃತಿಗೆ ಇಬ್ಬರಿಗೂ ಪ್ರಶಸ್ತಿ ಬಂದಿರೋದು ಒಂದೇ ವರ್ಷ ಒಂದೇ ಸಲ.
ಇಬ್ಬರನ್ನೂ ಮಾಡೋಕ್ಕಾಗಲ್ವಲ್ಲ, ಮುಂದಿನ ವರ್ಷ ಅವ್ರನ್ನೂ ಮಾಡ್ಬೋದು, ಅವ್ರಿಗೂ ಅವಕಾಶ ಕೊಡ್ಬೋದು.
ಅಂದ್ರೆ ಈಗ ಫಸ್ಟ್ ಪ್ರಿಫರೆನ್ಸ್ ಮುಸ್ಲಿಂ ಅಂತ ಆಯ್ತು.
ಅಲ್ಲಲ್ಲ, ಮುಸ್ಲಿಮ್ಸ್ ಅಂತ ಮುಸ್ಲಿಮ್ಸ್ ಅಂತ ತಗೊಂಡಿಲ್ಲ, ಮುಸ್ಲಿಮ್ಸ್ ಅಂತ ಏನಿಲ್ಲ.
ಮತ್ತೆ ಇಲ್ಲ
ಆ ಥರ ಬಿಂಬಿಸೋದೇ ಬೇಡ. ಮುಸ್ಲಿಮ್ಸ್ ಅಲ್ಲ, ಎಲ್ಲರೂ ಒಂದೇ.
ಜಾತಿಯಲ್ಲಿ ಬರ್ತದಪ್ಪ.
ಆ ಚಾಮುಂಡಿ
ಎಲ್ಲರೂ ಒಂದೇ ಅನ್ನೋದಾದ್ರೆ ಈಗ ಮಸೀದಿಯಲ್ಲಿ ಹೋದ್ರೆ ಅರ್ಶಿನ ಕುಂಕುಮ ಹಾಕಕ್ಕಾಗತ್ತ ಸರ್?
ಅಲ್ಲ, ಎಲ್ರಿಗೂ
ಇವರು ಕುಂಕುಮ ಇಟ್ಕೊಂಡು ಬಂದು ಉದ್ಘಾಟನೆ ಮಾಡಲ್ಲ ಅನ್ನೋದಾದ್ರೆ ಮುಸ್ಲಿಮರಿಗೊಂದು ನ್ಯಾಯ, ಹಿಂದೂಗಳಿಗೊಂದು ನ್ಯಾಯ ಅಂತ.
ಇಲ್ಲ, ಅದಕ್ಕೆ ನಿನ್ನೆ ಮುಖ್ಯಮಂತ್ರಿಗಳೇ ತಮ್ಮ ಮಾಧ್ಯಮದ ಮುಂದೆ ಸ್ಪಷ್ಟೀಕರಣ ಮಾಡಿದ್ದಾರೆ.
ಅದೇ ಹೇಳ್ತಿರೋದು, ಮುಖ್ಯಮಂತ್ರಿಗಳು ಹೇಳಿದ್ರು ತಪ್ಪೇ ಇದೆ ಅಂತ ಹೇಳಿದ್ದಾರೆ ಅವರು. ಚಾಮುಂಡಿ ಬೆಟ್ಟ ಹಿಂದೂಗಳು ದೈವ ಅಂತ ಹೇಳಿದ್ದಾರೆ ನಿಮ್ಮ ಉಪಮುಖ್ಯಮಂತ್ರಿಗಳು.
ಈಗ
ಅಂದ್ರೆ ಈಗ ಮತ್ತೆ ಅದನ್ನ ಏನಾದ್ರು ಒಗ್ಬಾಸ್ತಿ ಮಾಡೋದಕ್ಕೆ ಪ್ಲಾನ್ ಇದೆಯಾ ಸರ್ಕಾರ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ, ಎಲ್ಲರೂ ಒಂದೇ ಇದೆ. ಸಾಮಾನ್ಯ ಬೆಟ್ಟದ್ದಾಗಿರ್ಬೋದು, ದಸರಾ ಉತ್ಸವದಾಗಿರ್ಬೋದು ಅಂತ ಹೇಳಿ ಇದು ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ನಿನ್ನೆ ಅದಕ್ಕೆ ತಮ್ಮ ಮಾಧ್ಯಮದ ಮುಂದೆ
ಅದೇ ಮುಖ್ಯಮಂತ್ರಿಗಳು ಯಾವತ್ತಿನ ಸಮರ್ಥನೆ ಮಾಡ್ತಾನೆ ಇದ್ದಾರೆ
ಸಮಜಾಯಿಸಿ ಕೊಟ್ಟವರು.
ತಮ್ಮ ಮುಂದೆ ಹಂಚ್ಕೊಂಡಿದ್ದಾರೆ.
ಸರ್. ಯಾಕಂದ್ರೆ ಪಾದರಾಯನಪುರ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿದವರು ಕೇಸ್ ವಾಪಸ್ ತಗೊಂಡಾಗ್ಲೂ ಇದೇ ಸಮರ್ಥನೆ ಮಾಡ್ಕೊಂಡು.
ಇದೆ. ಇನ್ನು ಟೂ ಪರ್ಸೆಂಟು ಬಿಟ್ಟಿದ್ದಾರೆ. ಅದರಲ್ಲಿ tax payers,
I T I T G S T
I T I T G ಇದು ಇದವರು ಅವ್ರಿಗೆ ಅಪ್ಲೈ ಆಗೋದಕ್ಕೆ ಕಷ್ಟ ಆಗಿರ್ಬೋದು. ಟೂ ಪರ್ಸೆಂಟು ವಂಚಿತರಾಗಿದ್ದಾರೆ.
ಕೆಲವ್ರು ಬೇಕು ಅಂತ ಅಪ್ಲೈ ಮಾಡಿಲ್ಲ.
ಕೆಲವರು ಅಪ್ಲೈ ಮಾಡ್ಕೊಂಡಿಲ್ಲ. ಅವರು ಏನು ಈಗ ಟ್ಯಾಕ್ಸ್ ಕಟ್ಟುವಂಥವ್ರು, ನಾವೆಲ್ಲ ಮಾಡೇ ಇಲ್ಲ ಟ್ಯಾಕ್ಸ್ ಕಟ್ಟುವಂಥವ್ರು.
ಈಗ ನಾವೆಲ್ಲ ಅಪ್ಲೈ ಮಾಡಿಲ್ಲ, ಅಪ್ಲೈ ಮಾಡಿಲ್ಲ
ಪ್ರತಿ ತಿಂಗಳು ಕೊಡ್ತೀವಿ ಅಂತ ಹೇಳಿದ್ರಿ ಗೃಹಲಕ್ಷ್ಮಿ, ಎಲ್ಲೂ ಪ್ರತಿ ತಿಂಗಳು ಯಾವತ್ತೂ ಕೊಡ್ಲೇ ಇಲ್ಲ ಎರಡು ವರ್ಷದಲ್ಲಿ.
ಅಲ್ಲ, ಪ್ರತಿ ತಿಂಗಳು ಅಂದರೆ ಇಲ್ಲ ಇಲ್ಲ, ಈಗೇನು ಚುನಾವಣೆ ಇತ್ತ ಮೊನ್ನೆ ಲಾಸ್ಟು
ಚುನಾವಣೆ ಬಂದಾಗ ಮಾತ್ರ ಕೊಡ್ತಾ ಬಂದ್ರು.
ಚುನಾವಣೆ ಮುಗಿದೋಗಿ ಎರಡು
ಅದೇ
ಅಲ್ಲ
ವರ್ಷ ಆಗೋಯ್ತು.
ಮೂರು ತಿಂಗಳು ಆಗೋಯ್ತು, ಅದಕ್ಕೆ ಮೂರು ತಿಂಗಳ ಒಳಗಡೆ ಅಂತ ಕೊಟ್ಟಿದ್ರು.
ಅಶ್ವಥ್ ಅವರೇ, ಈಗ ಎರಡು ತಿಂಗಳು ಮೂರು ತಿಂಗಳು ಸೇರಿ ಬರ್ತಾ ಇದೆ.
ಸರಿಗ.
ಹಣಕಾಸಿನ ವ್ಯವಸ್ಥೆಯಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು, ಬಟ್ ಏನು ನಮ್ಮ ಮಾತು ಕೊಟ್ಟಿದ್ರೆ ಅದ್ರ ಪ್ರಕಾರ ನಡೀತಾ ಇದೆ. ಕೆಲವು ಆಂತರಿಕವಾದಂಥ ವಿಚಾರಗಳು ಇರ್ಬೋದು, ಅದಿಲ್ಲ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ತಡ ಆಗ್ತದೆ. ಆ ಅವಕಾಶಗಳು ಬೇಕು ಅನ್ನೋರು ಜಾಸ್ತಿ ಜನ ಇರ್ತಾರೆ. ಕೊಡಕ್ಕಲ್ಲಿ ಮೂರು, ನೀವೆಂತ ಬಗ್ರು ಕಮ್ಗೆ ನಾಲ್ಕು ಜನ ಇರ್ತಾರೆ, ಆರಾಧನೆಗೆ ಐದು ಜನ ಇರ್ತಾರೆ. ಅಂಥ ಟೈಮಲ್ಲಿ ಸ್ವಲ್ಪ ತಡ ಆಗ್ತಾ ಇದೆ. ಅದನ್ನೀಗೆಲ್ಲ ಈ ಮೊನ್ನೆ ಸಭೆಯಲ್ಲೂ ಸಹ ಚರ್ಚೆ ಮಾಡಿ ತುರ್ತಾಗಿ ಇದು ಕಮಿಟಿ ಮುಗಿಸ್ಬೇಕು ಅನ್ನೋ ತೀರ್ಮಾನ ಆಗಿದೆ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಸಂಬಂಧಪಟ್ಟ ಶಾಸಕರು ಅದನ್ನು ತೀರ್ಮಾನ ತಗೊಂಡ್ರು.
ಚಿಕ್ಕಬಳ್ಳಾಪುರ
ಅವ್ರ ವೈಯಕ್ತಿಕ, ಅವ್ರು ಬೇರೆ ಬೇರೆ ಏನು ಕಾರ್ಯಕ್ರಮಗಳಿರ್ತಾವೆ.
ಅಲ್ಲ, ಪಕ್ಷ
ಪಕ್ಷ ಪಕ್ಷ ಪಕ್ಷ ಸಂಘಟನೆಯಲ್ಲಿ ನಾವು ಸಕ್ರಿಯವಾಗಿ ಪಕ್ಷ ಸಂಘಟನೆ ತೊಡ್ಕೊಂಡಿದ್ದೀವಿ. ನಾವು ಹೇಳ್ದಂಗೆ ಕಮಿಟಿಗಳು ಸ್ವಲ್ಪ ಡಿಲೇ ಆಗ್ತಾ ಇದೆ. ಅದ್ರ ಬಗ್ಗೆ ರಾಜ್ಯ ಮಟ್ಟದ ಮುಖಂಡರ ಹತ್ರ ಚರ್ಚೆ ಮಾಡಿದ್ದೀವಿ, ಸಮಯನೂ ಕೇಳಿದ್ದೀವಿ, ಚರ್ಚೆ ಮಾಡಬೇಕು ಅಂತ. ಅವ್ರು ಸಮಯ ನಿಗದಿ ಮಾಡಿದ ಮೇಲೆ ನಾವೆಲ್ಲ ಮುಖಂಡರು ಸೇರಿ ಚರ್ಚೆ ಮಾಡಿ ಏನು ಸಮಿತಿಗಳು ಮಾಡಬೇಕು. ಚಿಕ್ಕಬಳ್ಳಾಪುರ ಒಂದೇ ಅಂತಲ್ಲ, ಗೌರಿಬಿದನೂರು ಆಗಿಲ್ಲ, ಸಮಸ್ಯೆ ಇದೆ, ಶಿಡ್ಲಘಟ್ಟ ಆಗಿಲ್ಲ, ಈ ಗೋ ಬಾಗೇಪಲ್ಲಿ ಮತ್ತು ಚಿಂತಾಮಣಿ ಎರಡೇ ಸಕ್ರಮವಾಗಿ ಎಲ್ಲ ಸಮಿತಿಗಳಾಗಿರ್ತಕ್ಕಂಥದ್ದು.
ಅಲ್ಲ, ಶಾಸಕರ ಕಾರ್ಯವೈಖರಿ ಬಗ್ಗೆ ಕಾಂಗ್ರೆಸ್ ಪಕ್ಷದ ಅತ್ಯಂತ ಪ್ರಭಾವ ಇರೋ ಮುಖಂಡರುಗಳನ್ನ ತಿರುಗಿದ್ದಾರೆ. ಅವರನ್ನು ಸಂತೃಪ್ತಿ ಮಾಡ್ಸಕ್ಕೆ ಆಗ್ತಾ ಇಲ್ಲ ಇವ್ರ ಕೈನಲ್ಲಿ ಅಂತ ಒಂದು ಆರೋಪ ಇದೆ.
ಈಗ ಎಲ್ಲ ಪಾರ್ಟಿ ಎಲ್ಲ ಪಕ್ಷದಲ್ಲೂ ಇದ್ದೇ ಇರ್ತವೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು. ಅದನ್ನೆಲ್ಲ ಹೈಕಮಾಂಡ್ ಸರಿ ಮಾಡ್ತದೆ. ಯಾವ ಪಕ್ಷದಲ್ಲೂ ಸರಿ ಇರಲ್ಲ, ಎಲ್ಲ ಪಕ್ಷದಲ್ಲೂ ಇರ್ತದೆ.
ಜಿಲ್ಲಾ ಕಾಂಗ್ರೆಸ್ ಪಕ್ಷ ಮತ್ತು ಶಾಸಕರ ಮಧ್ಯೆ ಹೆಂಗಿದೆ ಸರ್ ಒಡಂಬಡಿಕೆ?
ಈಗ ನಾನು ಜಿಲ್ಲಾ ಕಾಂಗ್ರೆಸ್ ಶಾಸಕರು ಅಂತೆಲ್ಲ ಕಾರ್ಯಕರ್ತರು ಎಲ್ಲರೂ ಒಂದೇ, ನಮಗೆ ಎಲ್ಲರನ್ನೂ ಒಗ್ಗೂಡ್ಕೊಂಡು ಹೋಗೋದೇ ನಮ್ಮ ಜವಾಬ್ದಾರಿ.
ಅಲ್ಲ, ನಿಮ್ಮ ಪಕ್ಷದ ಕಾರ್ಯಕ್ರಮಗಳಿಗೆ ಶಾಸಕರ ಬೆಂಬಲ ಪ್ರೋತ್ಸಾಹ ಹೆಂಗಿದೆ?
ಇದೇ ಅವರು ಬ್ಲಾಕ್ ಅಧ್ಯಕ್ಷರು, ಅವರು ಸಪೋರ್ಟ್ ಇದೆ. ಬಟ್ ಒಂದು ಒಂದೊಂದ್ಸಲ ಅವ್ರು ಪಾರ್ಟಿಸಿಪೇಟ್ ಮಾಡೋಕ್ಕಾಗದೇ ಇರ್ಬೋದು ಎಲ್ಲ ರೀತಿಯಲ್ಲೂ.
ಒಂದೊಂದ್ಸಲ ಅಲ್ಲ, ಯಾವ ಪ್ರತಿಭಟನೆ ಪಾರ್ಟಿಸಿಪೇಟ್ ಮಾಡಿಲ್ಲ?
ಅಲ್ಲ ಇಲ್ಲ, ಅದೇ ಬರದೇ ಇರ್ಬೋದು. ಬಟ್ ಅವರು
ಎರಡೂವರೆ ವರ್ಷದಲ್ಲಿ ಒಂದೇ ಒಂದು ಪ್ರತಿಭಟನೆ ಕಾಂಗ್ರೆಸ್ ಮಾಡಿದ ಪ್ರತಿಭಟನೆ ಭಾಗವಹಿಸಿಲ್ಲ. ಎರಡೂವರೆ ವರ್ಷದಲ್ಲಿ ಒಂದೇ ಒಂದು ರಾಷ್ಟ್ರೀಯ ಕಾರ್ಯಕ್ರಮಕ್ಕೂ ಬಂದಿಲ್ಲ.
ಇದನ್ನು ಏನನ್ಬೇಕು?
ಇಲ್ಲ, ಅದ್ರ ಬಗ್ಗೆ ಎಲ್ಲ ಪಕ್ಷದ ವರಿಷ್ಠ ಗಮನಕ್ಕಿದೆ, ಅದನ್ನು ಅವರು ಒಂದ್ಸಲ ತೀರ್ಮಾನ.
ನೀವು ಜಿಲ್ಲಾಧ್ಯಕ್ಷರಿದ್ದೀರಿ ಸರ್. ಈಗ ಶಾಸಕರು ಮನೆ ಖಾಲಿ ಮಾಡ್ತಾರೆ, ಆಮೇಲೆ ಶಾಸಕರು ಆಫೀಸ್ಗೆ ಶಾಸಕರು ಬರಲ್ಲ, ಈ ತರದ ಒಂದೆಲ್ಲ ಇದಾವೆ.
ಇಲ್ಲ, ಮನೆ ಖಾಲಿ
ಜನ ಏನಾದ್ರು ಅಪ್ಲಿಕೇಶನ್
ಖಾಲಿ ಮಾಡಿ
ಮನೆ ಖಾಲಿ ಮಾಡಿರೋದು ನಮ್ಗೆ ಗೊತ್ತಿಲ್ಲ ನಾರಾಯಣ ಸ್ವಾಮಿ.
ಕೊಡ್ಬೇಕಂದ್ರೆ ಜನ ಏನಾದ್ರು ದೂರು ಕೊಡ್ಬೇಕಂದ್ರೆ ಯಾಕೆ
ನಿಮ್ಗೂ ಗೊತ್ತಿಲ್ಲ.
ಇಲ್ಲ ಇಲ್ಲ, ಮನೆ ಮನೆ ಖಾಲಿ ಮಾಡೋದು ನಮ್ಗೆ ಗೊತ್ತಿಲ್ಲ, ಯಾವಾಗ ಮಾಡಿದ್ರು ನಮ್ಗೆ ಗೊತ್ತಿಲ್ಲ.
ಮಾತಾಡ್ತಾರೆ?
ಈಗಲೂ ನಿಮ್ಗೆ ಈಗಲೇ ಗೊತ್ತಿಲ್ಲ.
ಆ ಅಲ್ಲಪ್ಪ, ಮನೆ ಖಾಲಿ ಮಾಡೋದು ಹೆಂಗ್ ಗೊತ್ತಾಗ್ತದೆ? ಅಲ್ಲ ಆನಂದ್ ಅವರೇ, ಒಂದ್ ನಿಮಿಷ, ಆಫೀಸ್ ಆದ್ರೆ ಗೊತ್ತಾಗ್ತದೆ.
ಎಲ್ಲಿ ನಾವು ಬಯಲ.
ಮನೆಗೆ ಎಲ್ಲಿರ್ತಾರೋ ಅದೆಲ್ಲ ಮನೆ ವಿಚಾರ ಸ್ವಂತದ್ದು, ಅದು ಖಾಸಗಿದದು.